ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಿಜಾಬ್ನ ಬಗ್ಗೆ ಒಂದು ಸಾರ್ವಜನಿಕ ಸಭೆಯಲ್ಲಿ ಹೇಳಿಕೆ ಕೊಟ್ಟದ್ದನ್ನು ನಾನು ಗಮನಿಸಿದ್ದೇನೆ. ಇವತ್ತು ಸಿದ್ದರಾಮಯ್ಯ ಅವರು ಕೇವಲ ಮುಸಲ್ಮಾನರಿಗೆ ಅಥವಾ ಅಲ್ಪಸಂಖ್ಯಾತರಿಗೆ ಮುಖ್ಯಮಂತ್ರಿ ಅಲ್ಲ, ಇಡೀ ರಾಜ್ಯದ ಎಲ್ಲ ಧರ್ಮದವರಿಗೆ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಇವತ್ತು ಈಗಾಗಲೇ ಹಿಜಾಬ್ನ ಬಗ್ಗೆ ಈ ವಿಚಾರಗಳು ಕೋರ್ಟಿನಲ್ಲಿ ಇವತ್ತು ಇರುವಂಥ ವಿಚಾರಗಳು, ಕೋರ್ಟಿನಲ್ಲಿ ಇರುವಂಥ ವಿಚಾರಗಳಿಗೆ ಯಾವುದೇ ರೀತಿಯ ಒಂದು ವಿಚಾರಗಳನ್ನು ಸಾರ್ವಜನಿಕವಾಗಿ ಎತ್ತಬಾರ್ದು ಅಂತೇಳುವಂಥ ಸಾಮಾನ್ಯ ಜ್ಞಾನ ಸಿದ್ದರಾಮಯ್ಯ ಅವರಿಗೆ ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಕೋರ್ಟಿನಂತ ಇರುವಂಥ ವಿಚಾರಗಳ ಬಗ್ಗೆ ಯಾವುದೋ ಒಂದು ಕೋರ್ಟ್ ಕೇಸು ಇರುವಂಥದ್ದು ಪೆಂಡಿಂಗ್ ಇರುವಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಒಂದು ಮುಖ್ಯಮಂತ್ರಿಗಳ ಸ್ಥಾನದಲ್ಲಿದ್ದವರು ಅಂತೂ ನೂರಕ್ಕೆ ನೂರು ಅದಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಬಾರ್ದು. ಅವರು ಪ್ರತಿಕ್ರಿಯೆಯನ್ನು ಕೊಟ್ಟು ಅವರಿಗೆ ಮನಸ್ಸಿಗೆ ಬಂದ ಹಾಗೆ ಒಂದು ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡುವ ರೀತಿಯಲ್ಲಿ ಖುಷಿ ಕೊಡುವಂಥ ರೀತಿಯ ಇವತ್ತು ಉತ್ತರವನ್ನು ಅವರು ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೇನೆ ಅಂತ ಹೇಳುವಂಥದ್ದನ್ನು ಅವರು ಅಲ್ಪಸಂಖ್ಯಾತರ ಒಂದು ಕಾರ್ಯಕ್ರಮದಲ್ಲಿ ಘಂಟಾಘೋಷವಾಗಿ ಹೇಳಿ ಬಂದದ್ದನ್ನು ಕೂಡ ಗಮನಿಸಿದಾಗ ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಅವಕಾಶಗಳನ್ನು ಕಲ್ಪಿಸಿಕೊಡುವಂಥ ಸರ್ಕಾರ ಈ ಸರ್ಕಾರ ಹಿಂದೂಗಳಿಗೆ ಯಾವುದೇ ರೀತಿಯ ಪೂರಕವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಲ್ಲ ಅಂತ ಹೇಳುವಂಥದ್ದು ಖಾತ್ರಿಯಾಗಿದೆ. ಇವತ್ತು ಅಲ್ಪಸಂಖ್ಯಾತರ ಈ ಹಿಜಾಬ್ ದೃಷ್ಟಿಯಲ್ಲಿ ನಮ್ಮ ಉದ್ದೇಶಗಳು ಏನು ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತರು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಅವರು ಶಿಕ್ಷಣ ಕ್ಷೇತ್ರದ ಒಳಗಡೆ ಬಂದಾಗ ಅಲ್ಲಿ ಧಾರ್ಮಿಕ ಚಿಂತನೆಗಳು ಇರಬಾರ್ದು. ಅವರು ಅಲ್ಪಸಂಖ್ಯಾತರಾಗಿರಲಿ, ಅವರು ಯಾರೂ ಬೇಕಾದರೆ ಆಗಿರಲಿ, ಶಿಕ್ಷಣ ಕ್ಷೇತ್ರದ ತರಗತಿ ಒಳಗಡೆ ಅವರು ಎಲ್ಲರೂ ಒಬ್ಬರು ಸಮಾನ. ಅದು ಹಿಂದೂ ಇರಲಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರಲಿ, ಮುಸಲ್ಮಾನ ಇರಲಿ, ಕ್ರಿಶ್ಚಿಯನ್ ಇರಲಿ, ಎಲ್ಲರನ್ನ ಸಮನಿ ಸಮಾನರಾಗಿ ಕಾಣಬೇಕು. ಶಿಕ್ಷಣ ಕ್ಷೇತ್ರದ ಕೋಣೆಯ ಒಳಗಡೆ ಕೂಡ, ಕ್ಲಾಸ್ ರೂಮ್ಸ್ ಒಳಗಡೆ ಕೂಡ ಅವರನ್ನು ವಿಭಜಿಸುವಂಥ ಕೆಲಸ ಕಾರ್ಯಗಳು ಮಾಡಬಾರ್ದು ಅಂತ ಹೇಳೋ ಕಾರಣ ಆ ಯೂನಿಫಾರ್ಮ್ನ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅನ್ನು ಕೂಡ ಅಳವಡಿಕೆಯನ್ನು ಮಾಡಿತ್ತು. ಹಾಗಿರುವಾಗ ಯೂನಿಫಾರ್ಮ್ ಹಾಕಿದ್ದು ಹಾಕಿಸುವುದು ಯಾಕೆ ಅಂತ ಹೇಳಿದ್ರೆ ಎಲ್ಲ ವಿದ್ಯಾರ್ಥಿಗಳು ಸರಿಸಮಾನರು ಅಂತ ಹೇಳುವಂಥ ರೀತಿಯ ಚಿತ್ರಣಗಳು, ಅದರಲ್ಲಿ ಬಡವರು ಅಂತ ಹೇಳುವಂಥದ್ದು, ಶ್ರೀಮಂತರು ಶ್ರೀಮಂತರು ಅಂತೇಳಿ ಒಳ್ಳೆ ಬಟ್ಟೆಯನ್ನು ಉಟ್ಟು ಬರ್ತಾರೆ, ಇದೆಲ್ಲ ಇವತ್ತು ಯೂನಿಫಾರ್ಮ್ ವ್ಯವಸ್ಥೆಗಳನ್ನು ಅಳವಡಿಕೆ ಶಿಕ್ಷಣ ಸಂಸ್ಥೆಯವರು ಮಾಡಿದ್ರು. ಈಗ ನನಗೆ ಬಹಳ ದುಃಖ ಆಗ್ತಾ ಇದೆ, ಕೋರ್ಟಿನಲ್ಲಿ ವಿಚಾರಗಳ ಬಗ್ಗೆ ಹೇಳಿಕೆ ಕೊಟ್ಟದ್ದು ಮಾತ್ರವಲ್ಲ, ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡುವಂಥ ದೃಷ್ಟಿಯಲ್ಲಿ ಹಿಜಾಬನ್ನು ತೆಗಿತೇನೆ ಅಂತ ಹೇಳುವ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಹಿಜಾಬ್ ಹಾಕಿಕೊಂಡು ಬಂದಂಥ ವಿದ್ಯಾರ್ಥಿಗಳು ಎಲ್ಲೋ ಒಂದು ಕಡೆ ನಾಳೆ ಅವರು ಪರೀಕ್ಷಾ ಕೊಠಡಿ ಒಳಗಡೆ ಕೂತ್ಕೊಂಡು ಕಿವಿ ಒಳಗಡೆ ಆ ಬ್ಲೂಟೂತನ್ನು ಇಟ್ಟುಕೊಂಡು ಮಾಲ್ ಪ್ರಾಕ್ಟೀಸ್ ಆಗ್ಬೋದು ಅಂತ ಹೇಳುವಂಥದ್ದು ಕೂಡ ಕೆಲವಾರು ಶಿಕ್ಷಣ ಸಂಸ್ಥೆಯ ಪ್ರಮುಖರು ಇವತ್ತು ಉಲ್ಲೇಖ ಮಾಡಿದ್ದು ಈ ಹಿಂದೆ ನಾನು ಕೇಳಿದ್ದೇನೆ ಮಾಧ್ಯಮದಲ್ಲಿ. ಹಾಗಿರುವಾಗ ಅದನ್ನು ಅದನ್ನು ಇಟ್ಟುಕೊಂಡು ಬಂದರೆ ಕೂಡ ಇಟ್ಟುಕೊಂಡು ಬರೆದಿದ್ರೆ ಹಿಜಾಬ್ ಹಾಕಿದವರಿಗೆ ಅದನ್ನು ಅವರು ಬ್ಲೂಟೂತ್ ಹಾಕಿ ಇಟ್ಟು ಬಂದಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುವಂಥದ್ದು ಹೇಗೆ? ಬೇಡ, ಇದಕ್ಕೆಲ್ಲದಕ್ಕೂ ಅಲ್ಪಸಂಖ್ಯಾತರಾಗಿಯೇ ಹುಟ್ಟಿ ಬಂದಂಥ ನಮ್ಮ ಈಗಿನ ಸಭಾಧ್ಯಕ್ಷರು ಅವತ್ತು ಹಿಜಾಬ್ನ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ?
ಇವತ್ತು ಭಾರತದಲ್ಲಿ ಮುಸಲ್ಮಾನ ಸಮಾಜಕ್ಕೆ ಎಲ್ಲವೂ ಸಿಗ್ತಾ ಇದೆ, ಎಲ್ಲವೂ ಕೊಟ್ಟಿದ್ದಾರೆ, ಮುಸಲ್ಮಾನ ಸಮಾಜದವರಿಗೆ ಎಲ್ಲವೂ ಸಿಕ್ಕಿದೆ. ಇಷ್ಟೆಲ್ಲ ಸಿಕ್ಕಿದ ನಂತರ ಕೂಡ ನಾವು ಈ ರೀತಿಯ ಘಟನೆ, ಗಲಾಟೆ, ಹೋರಾಟ ಮಾಡುವಂಥದ್ದು ಸರಿಯಲ್ಲ. ಕೋರ್ಟಿನಲ್ಲಿರುವಂಥ ವಿಚಾರ, ಕೋರ್ಟ್ ಯಾವ ನಿರ್ಣಯವನ್ನು ತೆಗೆದುಕೊಳ್ತಾ ಅದನ್ನು ನಾವು ಸ್ವಾಗತಿಸಬೇಕಾಗ್ತದೆ. ಆದರೆ ನೀವು ಪಾಕಿಸ್ತಾನಕ್ಕೆ, ಬಾಂಗ್ಲಾದೇಶಕ್ಕೆ ಅಥವಾ ಯುರೋಪ್, ಗಲ್ಫ್ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿ ಏನು ಕಷ್ಟಗಳಿದೆ ನಿಮ್ಗೆ ಗೊತ್ತಾಗ್ತದೆ. ನೀವು ಇಲ್ಲಿ ಸುಮ್ಮನೆ ಬೇಕಾ ಬೇಕಾಗ್ತದೆ ಮಾತಾಡ್ತೀರಿ ಅಂತೇಳೋ ರೀತಿಯ ಇವತ್ತಿನ ಸಭಾಧ್ಯಕ್ಷರು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಿರುವಾಗ ಇವತ್ತು ಕಾ ಇವತ್ತು ಸಿದ್ದರಾಮಯ್ಯರು ಹೇಳಿಕೆ ಕೊಟ್ಟದ್ದಕ್ಕೆ ಮತ್ತು ಸಭಾಧ್ಯಕ್ಷರು ಅವತ್ತು ಹೇಳಿಕೆ ಕೊಟ್ಟದ್ದಕ್ಕೆ ವ್ಯತ್ಯಾಸಗಳು ಬರ್ತಾ ಇದೆ. ಅವರು ಮುಸಲ್ಮಾನ ಸಮಾಜದವರಾಗೇ ಅದನ್ನು ಒಪ್ಪಿಕೊಳ್ಳುವಂಥ ರೀತಿಯ ಮಾನಸಿಕತೆಯನ್ನು ಅವರು ಹೊಂದಿರುವಂಥ ಸಂದರ್ಭದಲ್ಲಿ ಇವರು ಅವರನ್ನು ಮೆಚ್ಚಿಸಿಕೊಳ್ಳಿಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಮೆಚ್ಚಿಸಿಕೊಳ್ಳುವಂಥ ಕೆಲಸ ಕಾರ್ಯಗಳು ಮಾಡುವಂಥದ್ದು, ಅದರಲ್ಲಿ ಕೂಡ ಕೇವಲ ಅಲ್ಪಸಂಖ್ಯಾತರ ಮತದಿಂದಲೇ ನಾವು ಗೆದ್ದದ್ದು ಅಂತೇಳುವಂಥ ಒಂದು ರೀತಿಯ ಒಂದು ವಿಚಾರಗಳನ್ನು ಬಿಂಬಿಸುವಂಥದ್ದು, ಇದೆಲ್ಲವೂ ಕಾಂಗ್ರೆಸ್ ಇವತ್ತು ಮಾಡ್ತಾ ಇರುವಂಥ ಬಹಳ ದೊಡ್ಡ ರೀತಿಯ ಒಂದು ತಪ್ಪನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನೆಲ್ಲ ಜನರು ಗಮನಿಸ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲೋ ಒಂದು ಕಡೆ ಇನ್ನಷ್ಟು ಜಾಸ್ತಿ ಸಂಖ್ಯೆಯನ್ನು ಪಡ್ಕೊಳ್ಬೇಕು ಅಂತ ಹೇಳೋ ಕಾರಣ ಈ ರೀತಿ ರಾಜಕೀಯ ಹೇಳಿಕೆಗಳು, ಅದು ಕೂಡ ಕೋರ್ಟಿನಲ್ಲಿದ್ದಂಥ ವಿಚಾರಗಳ ಬಗ್ಗೆ ಕೊಡುವಂಥ ಹೇಳಿಕೆಗಳು, ಇದನ್ನೆಲ್ಲ ಗಮನಿಸಿದಾಗ ಇದು ಹಿಂದೂಗಳಿಗೆ ಇರುವಂಥ ಸರ್ಕಾರ ಅಲ್ಲ, ಅಲ್ಪಸಂಖ್ಯಾತರಿಗೆ ಇರುವಂಥ ಸರ್ಕಾರ. ಹಾಗಾಗಿ ಹಿಜಾಬ್ನ ಬಗ್ಗೆ ಶಿಕ್ಷಣ ಸಂಸ್ಥೆಯ ಕೊಠಡಿಯ ಒಳಗಡೆ ಯಾವುದೇ ಧರ್ಮ ಇನ್ನಿತರ ವ್ಯವಸ್ಥೆಗಳನ್ನ ಮಾಡುವಂಥದ್ದು ಸರಿಯಲ್ಲ ಅಂತೇಳಿ, ಇದಕ್ಕೆಲ್ಲದಕ್ಕೂ ನೀವು ಹಿಜಾಬ್ ಅವರಿಗೆ ಅವಕಾಶಗಳು ಇದೆ ಅಂತೇಳಿ ಆದರೆ ಮುಂದಿನ ದಿನಗಳಲ್ಲಿ ಹಿಂದೂ ಕಾರ್ಯಕರ್ತರಿಗೆ ನಮಗೆ ಕೂಡ ಕೇಸರಿ ಶಾಲನ್ನು ಹಾಕಿಕೊಳ್ಳುವಂಥ ಹೋಗುವಂಥ ಅಧಿಕಾರಗಳಿದೆ, ನಾವು ಕೂಡ ಹಾಕೊಂಡು ಹೋಗುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿದರೆ ಏನು ತಪ್ಪು ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ಶಬರಿಮಲೆಗಳು ಅಯ್ಯಪ್ಪ ಹೋದ ಕಪ್ಪು ಬಟ್ಟೆಯನ್ನು ಹಾಕ್ಕೊಂಡು ಒಳಗಡೆ ಹೋದರೆ ಏನು ತಪ್ಪು? ಇನ್ನೆಲ್ಲ ಅದನ್ನೆಲ್ಲ ನಾವು ಅನುಷ್ಠಾನ ಮಾಡ್ಕೊಂಡು ಹೋದಾಗ ಅದರ ಬಗ್ಗೆ ಯಾವಾಗ ವಾದ ವಿವಾದಗಳಿದ್ದಾಗ ನೀವು ಏನು ಮಾತಾಡ್ತೀರಿ ಅಂತ ಹೇಳೋದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಧರ್ಮದ ಆಧಾರಿತವಾಗಿ ನೀವು ನಿಮಗೆ ಖುಷಿ ಬಂದ ಹಾಗೆ ಮಾಡಲಿಕ್ಕೆ ಈ ಭೂಮಿಯ ವ್ಯವಸ್ಥೆಗಳಲ್ಲಿ ಸರಿಯಲ್ಲ, ಅದನ್ನು ನಾನು ಖಂಡಿಸ್ತೇನೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.